ಕನ್ನಡದ ಲೇಬಲ್ ಹಾಕಿರುವ ಬಹುತೇಕ ಪರಭಾಷಾ ಟಿವಿ ನೆಟ್ವರ್ಕ್ ಚಾನೆಲ್ಗಳು ತಮ್ಮ ಭಾಷೆಯಲ್ಲಿ ಪ್ರಸಾರವಾದ ಹಳಸಲು ಸೀರಿಯಲ್ಗಳನ್ನೇ ಡಬ್ಬಿಂಗ್ ಅಥವಾ ರೀಮೇಕ್ ಮಾಡಿ ಕನ್ನಡದ ಪ್ರೇಕ್ಷಕರಿಗೆ ಉಣಬಡಿಸಿ ಕಾಸು ಮಾಡುವ ದಂಧೆಯಲ್ಲಿ ತೊಡಗಿವೆ. ತಮ್ಮ ಮೂಲ ಲೋಗೋ ಜೊತೆಗೆ ಕನ್ನಡ ಎಂಬ ಮೂರಕ್ಷರ ಬಳಸಿ ಕನ್ನಡ ಭಾಷೆಗೆ, ಕನ್ನಡದ ದೇಶೀಯತೆಗೆ ಆದ್ಯತೆ ನೀಡದೆ ಕನ್ನಡದ ಸೊಗಡಿಗೆ ಕೊಡಲಿ ಏಟು ಹಾಕುತ್ತಿರುವ ಬಹುತೇಕ ಎಲ್ಲ ಚಾನೆಲ್ಗಳು ಪರಭಾಷೆ ಮಾಲೀಕರ ಒಡೆತನದಲ್ಲಿವೆ. ಸ್ಥಳೀಯ ನಾಯಕ, ನಾಯಕಿಯರು, ಕಲಾವಿದರು, ನಿರ್ದೇಶಕರು ಹಾಗೂ ನಿರ್ಮಾಪಕರನ್ನು ತಮ್ಮ ಅಂಕೆಯಲ್ಲಿಟ್ಟುಕೊಂಡು ಶೋಷಿಸುತ್ತಿರುವ ಪರಭಾಷಾ ನೆಟ್ವರ್ಕ್ ಚಾನೆಲ್ಗಳಿಂದಾಗಿ ಕನ್ನಡದ ಸ್ವಂತಿಕೆ, ಸೃಜನಶೀಲತೆ ಸೊರಗಿ ಹಳಸಲು ಸರಕನ್ನೇ ಇಷ್ಟವಿಲ್ಲದಿದ್ದರೂ ಹಣದ ಅಗತ್ಯಕ್ಕಾಗಿ ಒಪ್ಪಿಕೊಂಡು ರೀಮೇಕ್ ಇಲ್ಲವೇ ಡಬ್ಬಿಂಗ್ ಮಾಡುವ ಪರಿಸ್ಥಿತಿಯಿಂದ ಬರಹಗಾರರು, ನಿರ್ದೇಶಕರು ಸಿಲುಕಿದ್ದಾರೆ. ಕನ್ನಡದ ಕಮರ್ಷಿಯಲ್ ಜಾಹೀರಾತುಗಳ ಮಾರುಕಟ್ಟೆ ದೊಡ್ಡದಾಗಿರುವುದರಿಂದ ಈ ಜಾಹೀರಾತು ಮಾರುಕಟ್ಟೆಯ ಮೇಲೆ ಕಣ್ಣು ಹಾಕಿರುವ ತೆಲುಗು, ತಮಿಳು, ಹಿಂದಿ ಭಾಷೆಯ ಟಿವಿ ನೆಟ್ವರ್ಕ್ ಚಾನೆಲ್ಗಳು ಕನ್ನಡದ ಹೆಸರಿನಲ್ಲಿ ಅಂಗಡಿ ತೆರೆದು ಎಗ್ಗಿಲ್ಲದೆ ವ್ಯಾಪಾರ ನಡೆಸುತ್ತಿವೆ. ಇದು ಕನ್ನಡ ಧಾರಾವಾಹಿ ಲೋಕದ ದಯನೀಯ ಸ್ಥಿತಿ. ಡಬ್ಬಿಂಗ್ ಹಾಗೂ ರೀಮೇಕ್ ಸೀರಿಯಲ್ಗಳ ಕಮರ್ಷಿಯಲ್ ದಂಧೆ ವೀಕ್ಷಿಸಿ ನಿಮ್ಮ News Today kannada digital ವಾಹಿನಿಯಲ್ಲಿ.